ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಮುಂದಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಏನಾಗಿದೆ ನೋಡ್ಕೊಂಬರೋಣ. ತಾಂಡವು ಮನೆಗೆ ಬಂದಿರ್ತಾನೆ. ಅಲ್ಲಿ ಬಂದ ತಕ್ಷಣ ಅವರು ಧರ್ಮ ಕೇಳ್ತಾರೆ, ಯಾಕೋ ಬಂದಿದ್ದೆ ಮನೆಗೆ ನೀನು ಅಂತ ಕೇಳಿದ ತಕ್ಷಣ, ಯಾಕಪ್ಪ ನಾನು ಮನೆಗೆ ಬರಬಾರ್ದಾ, ಈ ಮನೆ ಮಗ, ನಾನು ಯಾವಾಗ ಬೇಕಾದ್ರೂ ಬರ್ಬೋದು ಅಂತ ಹೇಳಿಬಿಟ್ಟು ಕೇಳಿದ ತಕ್ಷಣ, ಎಲ್ಲಿ ಅಮ್ಮ ಎಲ್ಲೋದ್ರು ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಇಲ್ಲ ಕಣೋ, ಅಮ್ಮ ಎಲ್ಲ ಹೊರಗಡೆ ಹೋಗಿದ್ದಾರೆ ಇರು ಅಂತ ಹೇಳಿದ ತಕ್ಷಣ, ಯಾಕೋ ಬಂದಿದ್ಯಾ ಹೇಳೋ ಅಂತ ಹೇಳಬೇಕಾದ್ರೆ, ಹಾಂ ಇರು ಒಂದು ನಿಮಿಷ, ಏಕೆಂದರೆ ನಾನು ಊಟ ತೊಗೊಬಂದಿದ್ದೀನಿ, ಯಾವಾಗಲೂ ನಮ್ಮಮ್ಮ ಹೇಳ್ತಿರ್ತಾರಲ್ಲಮ್ಮ, ಅವ್ರಿಗೆ ಗೊತ್ತಾಗಬೇಕು ಎಷ್ಟು ಚೆನ್ನಾಗಿ ಅಡುಗೆ ಯಾರೂ ಮಾಡೋಕ್ಕಾಗಲ್ಲ, ಸೊಸೆ ಒಬ್ಬಳೇ ಮಾಡೋದು ಅಂತ ಯಾವಾಗಲೂ ಹೇಳ್ತಿದ್ರಲ್ಲ, ಅವರಿಗೆ ತೋರಿಸ್ಬೇಕು, ಬರಲಿ ಇರು ಅಂಥೇಳಿ ಹೇಳೋ ಅಷ್ಟರಲ್ಲಿ ಭಾಗ್ಯ, ಕುಸುಮ ಮತ್ತು ಸುಂದರಿ ಎಲ್ಲ ಮನೆಗೆ ಬರ್ತಾರೆ. ಆ ಮನೆಗೆ ಬಂದ ತಕ್ಷಣ ಏಯ್ ನೋಡ್ಬಿಟ್ಟು ಎಲ್ರಿಗೂ ಶಾಕ್ ಆಗುತ್ತೆ, ಇವ್ನು ಯಾಕೆ ಇಲ್ಲಿ ಬಂದಿದ್ದಾನೆ ಅಂತೆಲ್ಲ ಅನ್ಕೋತಾ ಇರ್ತಾರೆ. ಆಮೇಲೆ ಅವರಮ್ಮ ಕೇಳ್ತಾರೆ, ಯಾಕೋ ಇಲ್ಲಿಗೆ ಬಂದಿದ್ಯಾ ನೀನು ಅಂತ ಕೇಳಬೇಕಾದ್ರೆ, ಬಾಮ್ಮ ನಿನಗೋಸ್ಕರನೇ ಕಾಯ್ತಾ ಇದ್ದೆ, ಬಾ ಒಳಗಡೆ ಕೂತ್ಕೋ ಬಾ ಆರಾಮಾಗಿ ಅಂತ ಹೇಳಿ ಹೇಳ್ತಾನೆ. ಯಾಕೆ ಇಲ್ಲಿಗೆ ಏನಕ್ಕೆ ಬಂದಿದ್ಯಾ ಹೇಳು ಫಸ್ಟ್ ನೀನು, ಮತ್ತೆ ಯಾವ ಮನೆ ಹಾಳು ಕೆಲಸ ಮಾಡೋಕ್ಕೆ ಇಲ್ಲಿಗೆ ತೊಗೊಬಂದಿದೀಯಾ ಅಂತ ಹೇಳಬೇಕಾದ್ರೆ, ನನಗೇನು ತಂದಿಲ್ಲ ಅಮ್ಮ, ಬಾ ನಿನಗೇನೋ ಹೇಳಬೇಕು ಅಂತ ಹೇಳಿ ಹೇಳಿದ ತಕ್ಷಣ ಅಲ್ಲಿ ಕೂತ್ಕೊತಾರೆ. ಅಲ್ಲಿ ಬಂದು ಆಮೇಲೆ ಸರಿ ನೀನು ಯಾವಾಗಲೂ ಹೇಳ್ತಾ ಇದ್ದಲ್ಲ, ನಿನ್ನ ಸೊಸೆ ಬಿಟ್ಟರೆ ಯಾರು ಅಡುಗೆ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಯಾರೂ ಮಾಡಲ್ಲ ಅಂತೇಳಿ ಅಂತ ಇದ್ದಲ್ಲ, ತಗೋ ಈ ಊಟ ನೋಡು ಎಷ್ಟು ಚೆನ್ನಾಗಿದೆ, ಮನೆ ಊಟ ಅಂದರೆ ಹೇಗಿರಬೇಕು ಅಂತಲೇ ಮಾಡಿಕೊಟ್ಟಿದ್ದಾರೆ ಇವರು ಅಂತೇಳಿ ಹೇಳ್ತಾರೆ. ಹೌದಾ, ಅಷ್ಟು ಚೆನ್ನಾಗಿ ಯಾರೋ ಅಡುಗೆ ಮಾಡಿದ್ದಾರೆ ಅಂತ ಕೇಳಿದ ತಕ್ಷಣ ನಿನಗೆ ಗೊತ್ತಾಗತ್ತೆ ನೋಡು, ಯಾವಾಗಲೂ ನಿನ್ನ ಸೊಸೆ ಅಂತ ಕೊಚ್ಕೊತಾ ಇರ್ತೀಯಲ್ಲ, ಇವಾಗ ನೋಡು ಗೊತ್ತಾಗತ್ತೆ ನಿನಗೆ ಅಂಥೇಳಿ ತಾಂಡವ್ ಹೇಳ್ತಾ ಹೇಳ್ತಾರೆ. ಅಷ್ಟೊತ್ತಿಗೆ ಕುಸುಮಂಗೆ ಹೌದಾ ಇರು ನೋಡೋಣ ಅಂತ ಹೇಳಿ ತಿನ್ಬಿಟ್ಟು, ಸರಿ ಒಂದು ನಿಮಿಷ ಇರಪ್ಪ ಬರ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗಿ ಒಂದು ಡಬ್ಬಿ ಊಟ ತೊಗೊಬಂದು ಕೊಡ್ತಾರೆ ಅವನಿಗೆ. ಅವನು ಕೊಟ್ಟ ತಕ್ಷಣ ಅದನ್ನು ಟೇಸ್ಟ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ತಿನ್ನೋಡಪ್ಪ ಅಂತ ಹೇಳಿ ಕೊಡ್ತಾರೆ. ಆ ಕೊಟ್ಟ ತಕ್ಷಣ ಅವನಿಗೆ ಟೇಸ್ಟ್ ಇನ್ನು ಒಂದೇ ಥರ ಇದೆಯಲ್ಲ, ಹೌದಾ ನಿನಗೂ ಇಷ್ಟು ಚೆನ್ನಾಗಿರೋ ಊಟಕ್ಕೆ ಪರವಾಗಿಲ್ಲ ಎಲ್ಲ ಹೊಂದ್ಕೊಂಡ್ಬಿಟ್ಟಿದ್ದೀರಲ್ಲ, ಈ ಟೇಸ್ಟ್ ನಿಮಗೆಲ್ಲ ಹೆಂಗೆ ಗೊತ್ತಾಯಿತು ಅಂಥೇಳಿ ಕೇಳ್ತಾರೆ. ಆ ಕೇಳಿದ ತಕ್ಷಣ ಅವರು ಎಷ್ಟು ಒಳ್ಳೆಯವರು ಗೊತ್ತಾ, ನನಗೆ ಅವತ್ತು ಹುಷಾರಿಲ್ಲ ಅಂತ ಹೇಳಿದ ತಕ್ಷಣ ರಾತ್ರಿ ರಾತ್ರಿ ಅಡುಗೆ ಮಾಡಿಬಿಟ್ಟು ಕಳಿಸಿದ್ರು, ಅವ್ರು ದುಡ್ಡು ಕೂಡ ತೊಗೊಂಡಿರ್ಲಿಲ್ಲ ಗೊತ್ತಾ ಅಂತ ಹೇಳಿದ ತಕ್ಷಣ ಭಾಗ್ಯನಿಗೆ ಗೊತ್ತಾಗುತ್ತೆ, ಓ ನಾವೇ ಇವ್ರಿಗೆ ಅವತ್ತು ಹುಷಾರಿಲ್ಲ ಅಂತ ಹೇಳಿದ್ದು ಇವರಿಗೆ ನಾನು ಅಡುಗೆ ಮಾಡಿ ಕಳಿಸಿದ್ದು ಅಂತ ಇಬ್ರಿಗೂ ಮನೆಗೆ ಎಲ್ರಿಗೂ ಅನಿಸುತ್ತೆ. ಹಾಂ ಹೌದು, ನಂಗೆ ತುಂಬ ಚೆನ್ನಾಗಿ ನೆನಪಿದೆ, ಅವತ್ತು ನಾವು ಮಜ್ಜಿಗೆನ ಕೂಡ ಕಳಿಸಿದ್ವಿ ಅಲ್ವಾ ಅಂದ ತಕ್ಷಣ ಇವ್ನಿಗೆ ಶಾಕ್ ಆಗುತ್ತೆ. ಓ ಹೌದು, ಹಂಗಾರೆ ಅಡುಗೆ ಎಲ್ಲ ಇವರೇ ಮಾಡ್ಕೊಬಂದು ಕೊಟ್ಟಿದ್ರಾ ಅಂತ ಹೇಳಿದ ತಕ್ಷಣ ಎಲ್ಲರೂ ನಗ್ತಾ ಇರ್ತಾರೆ. ಅಯ್ಯೋ ಪೆದ್ದ, ನೀನು ಇಷ್ಟು ವರ್ಷ ಆದರೂ ನಿನ್ನ ಹೆಂಡತಿ ಕೈ ರುಚಿ ಮರ್ತೋಗಿದ್ಯಾ ಅನ್ನ ಅನ್ಕೊಂಬಿಟ್ಟಿದ್ದೀವೆಲ್ಲ ನಾವೆಲ್ಲರೂ, ನೋಡಿ ಇವಾಗ ಅವಳೇ ಅಡುಗೆ ಮಾಡಿ ಕಳಿಸಿದ್ದು, ತಿಳ್ಕೊ ಫಸ್ಟು, ಯಾವತ್ತಿದ್ರು ನಿನಗೆ ಇವಳ ಕೈ ಊಟನೇ ಗತಿ, ಅವಳು ಯಾವಳನ್ನ ಕಟ್ಕೊಂಡು ಬಂದಲ್ಲಪ್ಪ ನೀನು ಇವಾಗ ನೋಡಿದ್ಯಾ, ಇವಾಗ ಕೊನೆಗೆ ನೀನು ಹೆಂಡತಿ ಬೇಡ ಅಂತ ಬಿಟ್ಟೋದ್ರು ಅವಳ ಕೈ ಅಡುಗೆನೇ ಹೊಗಳ್ಕೊಂಡಿರೋ ತನಕ ಬಂದಿದ್ದೀಯಾ ಅಂತ ಹೇಳಿದ ತಕ್ಷಣ ಇವನಿಗೆ ತುಂಬಾ ಬೇಜಾರಾಗತ್ತೆ. ಅಯ್ಯೋ ಎಂಥ ಕೆಲಸ ಮಾಡಿದೆ, ನಾನೇ ಇವಳಿಗೆ ಏನೋ ಅವಮಾನ ಮಾಡಬೇಕು ಅಂತ ಬಂದರೆ ನನಗೆ ಅವಮಾನ ಆಗೋಯ್ತಲ್ಲ ಇವ್ರುಗಳ ಕಡೆಯಿಂದ ಅಂಥೇಳಿ ಅಂದ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಆಮೇಲೆ ಅಲ್ಲಿಗೆ ಹೋಗಿ ಶ್ರೇಷ್ಠ ಇರ್ತಾಳೆ, ಅವನ ಹತ್ರ ಹೋಗ್ಬಿಟ್ಟು ಹೇಳ್ತಾಳೆ, ಎಂಥ ಕೆಲಸ ಆಯಿತು, ಈ ಶ್ರೇಷ್ಠಂಗೆಲ್ಲ ಗೊತ್ತಿತ್ತು ಅನಿಸುತ್ತೆ, ನನಗೆ ಇದನ್ನೆಲ್ಲ ಹೇಳಬೇಕಲ್ವ, ಅವಳು ಫಸ್ಟೇ ಎಲ್ಲ ಮುಚ್ಚಿಟ್ಲು, ಅವಳಿಗೆ ಹೋಗಿ ಮಾಡ್ತೀನಿ ಇರು ಅಂತ ಅಂದ್ಕೊಂಡು ಹೊರಟ್ಬಿಡ್ತಾನೆ ಅಲ್ಲಿಂದ. ಅಲ್ಲಿಗೆ ಹೋದ ತಕ್ಷಣ ಶ್ರೇಷ್ಠಂಗೆ ಕೇಳ್ತಾನೆ, ಏನು ಶ್ರೇಷ್ಠ ನೀನು ಹೇಳಲಿಲ್ಲ ನನಗೆ, ಅಡುಗೆ ಎಲ್ಲ ಅವಳೇ ಮಾಡಿದ್ದು ಅಂತ ನಿಂಗೆ ಫಸ್ಟೇ ಗೊತ್ತಿತ್ತಾ ಅಂತ ಕೇಳಿದ ತಕ್ಷಣ, ಇನ್ನೇನು ಮಾಡೋದು, ನೀನು ಯಾವಾಗಲೂ ಅದೇ ಊಟ ಬೇಕು ಬೇಕು, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೊಗಳ್ತಾನೆ ಇದ್ದಲ್ಲ, ಅದಕ್ಕೆ ನಾನೇನು ಮಾತಾಡೋಕ್ಕೆ ಹೋಗಿಲ್ಲ ಅಂತೇಳಿ ಶ್ರೇಷ್ಠ ಬೈತಾಳೆ. ಈ ಕಡೆ ಅವ್ರ ಮನೆಯವ್ರಿಗೆಲ್ರಿಗೂ ಅನಿಸುತ್ತೆ, ನೋಡ್ದ ಇವನಿಗೆ ಒಬ್ಬೊಬ್ಬರಾಗಿ ನಾವೆಲ್ರಿಗೂ ಹೇಗೆ ಮಾಡ್ತಾಯಿದ್ದೀವಿ ಅಂಥೇಳಿ ಎಲ್ರಿಗೂ ಖುಷಿ ಆಗುತ್ತೆ. Okay friends, thank you.